ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿ ಎಲ್ಲಿ, ಹೇಗೆ, ಯಾವಾಗ ಚಲಿಸ್ತಾರೆ ಅದ್ರ ಬಗ್ಗೆ ತಿಳಿಯೋಣ. ಈಗ ದೇವರು ಎಂಬತಕ್ಕಂಥ ಪ್ರಶ್ನೆಗೆ ಸಾಕಷ್ಟು ಜನರಿಗೆ ಕೌತುಕ ಎಂಬತಕ್ಕಂಥದ್ದಿರುತ್ತೆ. ದೇವರೆಲ್ಲಿದ್ದಾನೆ ಎಂಬತಕ್ಕಂಥ ಪ್ರಶ್ನೆ ಕೇಳ್ತಕ್ಕಂಥವ್ರು ಹೆಚ್ಚಿದ್ದಾರೆ. ಹೀಗಿದ್ದಾಗ ಈಗ ದೈವಶಕ್ತಿ ಎಲ್ಲಿ, ಹೇಗೆ, ಯಾವ ರೀತಿಯಾಗಿ ಸಂಚರಿಸ್ತಾರೆ ಅದ್ರ ಬಗ್ಗೆ ತಿಳ್ತಕ್ಕಂಥದ್ದು ಕೂಡ ಒಂದು ರೀತಿಯಾಗಿ ಕೌತುಕ ಇರುತ್ತೆ ಖಂಡಿತ. ದೈವಶಕ್ತಿಯ ಆಚರಣೆ ಬಗ್ಗೆ ತಿಳಿಯೋದಾದ್ರೆ ವಿಶೇಷವಾಗಿ ಸೂಕ್ಷ್ಮವಾಗಿ ಯಾರಿರ್ತಾರೆ ಮನುಷ್ಯ ದೇಹದ ರೂಪದಲ್ಲಿ ಅಂದ್ರೆ ಗಟ್ಟಿತನ. ಗಟ್ಟಿತನ ಅಂದ್ರೆ ಯಾವುದು? ಭೌತಿಕ ಸ್ಥಿತಿ. ಭೌತಿಕ ಸ್ಥಿತಿ ಅಂದ್ರೆ ಏನು? ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು, ಸ್ಪರ್ಶಕ್ಕೆ ಸಿಗ್ತಕ್ಕಂಥದ್ದು. ಹಾಗೆಯೇ ಆಚಾರ ವಿಚಾರ ಕಾರ್ಯಾವಳಿಗಳು ಕೂಡ ನಡೀತಕ್ಕಂಥದ್ದು. ಈ ರೀತಿಯಾಗಿ ನಡೀತಕ್ಕಂಥದ್ದಕ್ಕೆ ಏನಿದೆ ಅದಕ್ಕೆ ಗಟ್ಟಿತನ ಅಥವಾ ಭೌತಿಕ ಸ್ವರೂಪ ಎಂದು ಕರಿತೀವಿ. ಈ ಭೌತಿಕ ಸ್ವರೂಪಕ್ಕೆ ಹೊರತುಪಡಿಸಿ ಯಾವುದು ಸೂಕ್ಷ್ಮ ಸ್ವರೂಪವಿದೆ. ಈಗ ಎಷ್ಟು ಜನ ಮನುಷ್ಯರಿದ್ದಾರೆ, ಅವರು ಭೌತಿಕ ಸ್ವರೂಪಕ್ಕಿಂತ ಭಿನ್ನವಾಗಿ ಸೂಕ್ಷ್ಮ ಸ್ವರೂಪವನ್ನ ಅಥವಾ ಸೂಕ್ಷ್ಮ ಸ್ಥಿತಿಗಳನ್ನ ತಿಳಿತಕ್ಕಂಥವರಾದಂತಹ ಪಕ್ಷದಲ್ಲಿ ದೈವಶಕ್ತಿಯ ಸಂಚಾರ, ದೈವಶಕ್ತಿಯ ಇರುವಿಕೆ, ದೈವಶಕ್ತಿಯನ್ನ ಗುರುತಿಸುವಿಕೆ, ದೈವಶಕ್ತಿಯ ಕಾರ್ಯಾವಳಿಗಳನ್ನು ಕೂಡ ಗಮನಿಸಬಹುದು. ಈಗ ಈ ದೈವಶಕ್ತಿಯ ಸಂಚಾರ ಹೇಗಿರುತ್ತೆ ಅನ್ನೋದನ್ನ ಗಮನಿಸೋಣ. ಯಾವ ಮನೆಯಲ್ಲಿ ಪೂಜೆ ಕೈಂಕರ್ಯಗಳಾಗ್ತವೆ ಅಂತ ಸಂದರ್ಭದಲ್ಲಿ ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ವಾತಾವರಣ ಇದ್ದಂತಹ ಪಕ್ಷದಲ್ಲೂ, ಇಲ್ಲಿ ಗಮನಿಸಿ, ಯಾವ ಮನೆಯಲ್ಲಿ ಪೂಜೆ ಕೈಂಕರ್ಯಗಳಾಗ್ತವೆ, ಆದ್ರೆ ಆ ದೈವಶಕ್ತಿಯ ಫೋಟೋಗಳಿದೆ, ಪೂಜೆಗಳೆಲ್ಲ ಆಗತ್ತೆ, ಆದ್ರೆ ಆ ದೈವಶಕ್ತಿಯ ನೆಲೆ ಇಲ್ಲ ಅಲ್ಲಿ. ಆದ್ರೂ ಕೂಡ ಯಾವ ರೀತಿಯಾಗಿ ಸಂಚಾರವನ್ನು ಮಾಡ್ತಾರೆ, ಯಾವ ಕ್ಷೇತ್ರಕ್ಕೆ ಯಾವುದೇ ಒಂದು ಎನರ್ಜಿಗೆ ಕೂಡ ಅದರದೇ ಆದಂಥ ವೈಬ್ರೇಷನ್ ಅಂತ ಇರುತ್ತೆ, ಅದರದೇ ಆದಂಥ ಆಭಾಮಂಡಲ ಅಂತ ಇರುತ್ತೆ. ಆಭಾಮಂಡಲ ಇದ್ದಂಥ ಪಕ್ಷದಲ್ಲಿ ಇಲ್ಲಿಂದ ಇಷ್ಟು ದೂರದ ವಿಸ್ತೀರ್ಣ, ಇಷ್ಟು ಶಕ್ತಿ. ಈಗ ನಂದು ಒಂದು ಆಭಾಮಂಡಲ ಇದೆ, ನಿಮ್ಮ ಒಂದು ಆಭಾಮಂಡಲ ಇದೆ, ಆದ್ರೆ ಅದರ ಊರ್ಜೆ ಎಷ್ಟಿದೆ? ಈಗ ಸೂರ್ಯದೇವನನ್ನು ನಾವು ಆಕಾಶದಲ್ಲಿ ನೋಡ್ತೇವೆ, ಆದ್ರೆ ಇಡೀ ಸೂರ್ಯದೇವ ಬೆಳಕನ್ನು ಚೆಲ್ಲುತ್ತೆ ವಿನ ಎಲ್ಲ ಕಡೆ ಕೂಡ ಉಪಸ್ಥಿತವಿಲ್ಲ. ಎಲ್ಲ ಕಡೆ ಉಪಸ್ಥಿತ ಅಂದ್ರೆ ಯಾವುದು? ಅದರ ರೂಪ ಇಡೀ ಆಕಾಶವನ್ನೇನು ವಿಸ್ತರಿಸಿ ಎಲ್ಲ ಆವರಿಸಿಕೊಂಡಿಲ್ಲ, ಬದಲಿಗೆ ಒಂದು ಜಾಗದಲ್ಲಿದೆ ಅದು ವಿಸ್ತಾರ. ಹಾಗೆ ಯಾರಿಗೆ ಆಭಾಮಂಡಲ ಎಂಬತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಇದೆ, ಅವರವರ ಶಕ್ತಿ ಊರ್ಜೆಗೆ ಅನುಸಾರವಾಗಿ ಅದರ ವ್ಯಾಪ್ತಿ ಎಂಬತಕ್ಕಂಥದ್ದು ಇರುತ್ತೆ. ಹಾಗೆಯೇ ಯಾ ಮನೆಯಲ್ಲಿ ಯಾವ ರೀತಿಯಾದಂತಹ ಎನರ್ಜಿಗಳಿರ್ತಾವೆ, ಇಲ್ಲಿ ಗಮನಿಸಿ, ಯಾವ ರೀತಿಯಾದಂತಹ ಎನರ್ಜಿಗಳಿರ್ತಾವೆ ಮನೆಯಲ್ಲಿ ನಕಾರಾತ್ಮಕ, ಆ ಮನೆಯಲ್ಲಿ ಪೂಜೆ ಕೈಂಕರ್ಯಗಳಾಗ್ತವೆ, ದೈವಶಕ್ತಿಯ ವಾಸ ಇರಲ್ಲ ಅಥವಾ ದೈವಶಕ್ತಿ ಬಂದಿರಲ್ಲ. ಅಂತ ಸಂದರ್ಭದಲ್ಲಿ ಆ ಊರ್ಜೆ, ನಕಾರಾತ್ಮಕ ಆತ್ಮಗಳ ಊರ್ಜೆ, ಅವುಗಳ ವ್ಯಾಪ್ತಿ ಎಷ್ಟು ಅನ್ನೋದು ಮುಖ್ಯ ಆಗುತ್ತೆ. ಈಗ ಒಂದ್ ಇಂಚಿತ್ತು, ಎರಡು ಇಂಚಿತ್ತು, ಹತ್ತು ಅಥವಾ ಐದಡಿ ಇತ್ತು ಅಂತ ಇಟ್ಕೊಳ್ಳೋಣ, ಅವು ಅವುಗಳ ಎತ್ತರ ಅಷ್ಟು ದೊಡ್ಡ ಮಟ್ಟಕ್ಕಿತ್ತು. ಆದ್ರೆ ಅವುಗಳಿಗಿಂತ ಮೇಲ್ಪಟ್ಟ ಸೂಕ್ಷ್ಮ ಶರೀರದ ವ್ಯಾಪ್ತಿ ಇಷ್ಟು ದೂರ ಅಂತ. ಅದರಿಂದ ಹೊರತುಪಡಿಸಿ ಯಾವ ಕ್ಷೇತ್ರ, ಯಾವ ನಕಾರಾತ್ಮಕ ಆತ್ಮಗಳಿರ್ತಾವೆ ಯಾವ ಮನೆಯಲ್ಲಿ, ಅವುಗಳ ಅಭಾಮಂಡಲ ಸ್ಥಿತಿ ಎಲ್ಲಿವರೆಗೆ ತಲುಪುತ್ತೆ, ಅವುಗಳ ವ್ಯಾಪ್ತಿಯಿಂದ ಮತ್ತೊಂದು ಡಿಸ್ಟೆನ್ಸ್, ಆ ಡಿಸ್ಟೆನ್ಸ್ ಅನ್ನ ಬಿಟ್ಟು ಮತ್ತು ಮೇಲ್ಭಾಗದಲ್ಲಿ ನಿಮ್ಮ ಮನೆಯಲ್ಲಿ ಪೂಜೆ ಕೈಂಕರ್ಯಗಳಾಗ್ತಿದ್ದಂತಹ ಪಕ್ಷದಲ್ಲಿ ದೈವಶಕ್ತಿಯ ಸಂಚಾರ ಎಂಬತಕ್ಕಂಥದ್ದು ಇರುತ್ತೆ, ದೈವಶಕ್ತಿಯ ದೃಷ್ಟಿ ಎಂಬತಕ್ಕಂಥದ್ದು ಕೂಡ ಆ ಮನೆ ಮೇಲೆ ಇರುತ್ತೆ. ಸಂಚಾರವನ್ನು ಹೇಗೆ ಮಾಡ್ತಾರೆ? ಯಾವುದೊಂದು ಸಂದರ್ಭದಲ್ಲಿ ನನ್ನ ಭಕ್ತ ಆಗಿ, ನನ್ನ ಕಂದ ಆಗಿರ್ಬೋದು, ನನ್ನ ಮಗು ಆಗಿರ್ಬೋದು ಅಂತ ತಾಯಿಗೆ ಅಥವಾ ದೇವರಿಗೆ ನಿಮ್ಮ ಪ್ರತಿ ಯಾವ ಒಂದು ಪದಗಳನ್ನ ಬಳಸ್ತಾರೋ ಅಥವಾ ಏನನ್ನ ಅನ್ಕೋತಾರೋ ನಿಮ್ಮ ಪೂಜೆ ಅನುಸಾರವಾಗಿ. ಇಲ್ಲಿ ಭಗವಂತನ ಇಚ್ಛೆ ಅನುಸಾರವಾಗಿ ಅಲ್ಲ, ನಿಮ್ಮ ಪೂಜೆ ನಿಮ್ಮ ಸಮರ್ಪಣೆ ಅನುಸಾರವಾಗಿ ಭಗವಂತ ಏನನ್ಕೋದು, ಅಯ್ಯೋ ನನ್ನ ಭಕ್ತ ಅನ್ಬೋದು, ನನ್ನ ಮಗ ಅನ್ಬೋದು, ನನ್ನ ಕಂದ ಅನ್ಬೋದು, ಆ ನನ್ನ ಕೂಸು ಅಂತ ಅಂತ ಅನ್ಬೋದು, ಆ ಇದು ಪೂಜೆ ಮಾಡ್ತಾ ಇದೆ, ಪ್ರಾರ್ಥನೆ ಮಾಡ್ತಾ ಇದೆ, ಅದನ್ನ ರಕ್ಷಿಸ್ತಕ್ಕಂಥದ್ದೇ. ಅವರು ಯಾಕೆ ಬರೋದಿಲ್ಲ ಅಂದ್ರೆ ನೆಗೆಟಿವಿಟಿ ಹತ್ರ ಯಾವುದೇ ಕಾರಣಕ್ಕೂ ಸುಳಿಯಲ್ಲ, ಅವುಗಳನ್ನು ಸ್ಪರ್ಶ ಮಾಡೋದಿಲ್ಲ, ಅವುಗಳಿಗೆ ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪವೂ ಕೂಡ ಆ ದೈವಶಕ್ತಿಯ ಒಂದು ಉಪಸ್ಥಿತಿ ಬಗ್ಗೆ ಅಥವಾ ದೈವಶಕ್ತಿಯ ಇರುವಿಕೆ ಬಗ್ಗೆ ನೋಟಕ್ಕಾಗ್ಲಿ, ಒಂದು ಸ್ಪರ್ಶಕ್ಕಾಗ್ಲಿ, ಒಂದು ಕನೆಕ್ಟಿವಿಟಿಗಾಗ್ಲಿ ಅವಕಾಶನೇ ಕೊಡೋದಿಲ್ಲ. ಏಕೆಂದ್ರೆ ಹಾಳಾಗಿ ಹೋಗ್ಬಿಟ್ಟಿರ್ತಾರೆ. ಆ ಕಾರಣಕ್ಕೆ ಏನ್ ಮಾಡ್ತಾರೆ, ನನ್ನ ಭಕ್ತನನ್ನ ಅಥವಾ ನನ್ನ ಭಕ್ತಳನ್ನ ಕಾಪಾಡ್ತಕ್ಕಂಥದ್ದು ಹೇಗೆ ಅನ್ನೋದಕ್ಕಿಂತ ಹೇಗೆ ಒಳ್ಳಿ ಒಳಿತ್ ಮಾಡೋದು, ಅವಳು ಅಥವಾ ಅವನು ಪೂಜೆ ಕೈಂಕರ್ಯಗಳನ್ನ ಮನೆಯಲ್ಲಿ ಮಾಡ್ತಾ ಇದ್ದಾನೆ, ನಾನು ಹೇಗೆ ಅಲ್ಲಿ ಹೋಗಿ ಸಂಚಾರವನ್ನ ಮಾಡೋದು ಅಥವಾ ಅಲ್ಲಿ ಹೇಗಿರೋದು, ಅದಕ್ಕೆ ಯಾವುದಾದ್ರೂ ಒಂದು ವ್ಯವಸ್ಥೆ ಆಗ್ತಾ ಇದೆಯಾ ಅದನ್ನು ಕೂಡ ನೋಡ್ತಾರೆ. ನಿಮ್ಮ ಮನೆ ಸುತ್ತಮುತ್ತ ಆ ದೈವಶಕ್ತಿ, ನೀವು ಯಾರನ್ನ ಪೂಜಿಸ್ತಾ ಇರ್ತೀರಾ, ಪ್ರಾರ್ಥಿಸ್ತಾ ಇರ್ತೀರಾ ಅಂತ ಸಂದರ್ಭದಲ್ಲಿ ಆ ನೆಗೆಟಿವಿಟಿಯನ್ನ ದೂರಗೊಳಿಸಲಿಕ್ಕೆ, ಆ ನಕಾರಾತ್ಮಕ ವಾತಾವರಣ ದೂರಗೊಳಿಸ್ಲಿಕ್ಕೆ ಕೇವಲ ನಿಮ್ಮ ಮನೆ ಮಾತ್ರ ಅಲ್ಲ, ನಿಮ್ಮ ಕುಟುಂಬದ ಸದಸ್ಯರು ಒಂದು ನಾಲ್ಕು ಜನ ಐದು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಎಲ್ಲೆಲ್ಲಿ ಹೋಗ್ತಾರೆ, ಅವ್ರಿಗೆ ಯಾವ ರೀತಿಯಾಗಿ ದೈವಿಕ ಆಚರಣೆಗೆ ಪರಿವರ್ತಿಸಬೇಕು, ಯಾವ ರೀತಿಯಾಗಿ ಮನೆಯಲ್ಲಿ ಶುದ್ಧತೆಗೆ ಒಂದು ಅನುಕೂಲವನ್ನು ನೀಡಬೇಕು ಮತ್ತು ಯಾವ ರೀತಿಯಾಗಿ ಕಾರ್ಯಾವಳಿಗಳನ್ನ ಮಾಡಬೇಕು ಅಂತ ಸಂದರ್ಭದಲ್ಲಿ ನೆಗೆಟಿವಿಟಿಯನ್ನು ದೂರಗೊಳಿಸ್ತಕ್ಕಂಥ ಸುಲಭ ಸುಲಭ ಉಪಾಯಗಳು ಯಾವುದು, ಈ ರೀತಿಯಾಗಿ ಎಲ್ಲ ಅಂಶಗಳನ್ನು ಕೂಡ ಅವಕಾಶಗಳನ್ನು ಕೊಡ್ತಾರೆ. ಆ ರೀತಿಯಾದಂಥ ಸಂದರ್ಭಗಳನ್ನ ನೋಡಿ ಆ ರೀತಿಯಾದಂತಹ ನೆಗೆಟಿವಿಟಿಯನ್ನು ದೂರಗೊಳಿಸ್ತದೆ. ಏಕೆಂದ್ರೆ ನೀವು ಎಷ್ಟು ಪ್ರಿಕಾಷನ್ ಮಾಡ್ತೀರ ಅಲ್ವಾ, ನಿಮಗೆ ಬೇಕಾದಂಥ ಎಷ್ಟೋ ಒಂದು ರಕ್ಷಣೆಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಕಾರ್ಯಾವಳಿಗಳನ್ನು ಕೂಡ ನೀವು ಮಾಡ್ತೀರ. ಅಂದ್ರೆ ಅದೇನು ಆಯಾ ಸಂದರ್ಭಕ್ಕಿರ್ಲಿಲ್ಲ, ಒಂದ್ ದಿನ ಆಗಿರ್ಬೋದು, ವಾರ ಆಗಿರ್ಬೋದು, ತಿಂಗಳಾಗಿರ್ಬೋದು, ಬೇರೆ ಬೇರೆ ಪೂಜೆಗಳನ್ನ ಮಾಡ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಆ ಮನೆಗೆ ಏನಾದ್ರೂ ಗಂಗಾಜಲ ಹಾಕೋದಾಗಿರ್ಬೋದು, ಗೋಮಯ ಹಾಕೋದಾಗಿರ್ಬೋದು, ಧೂಪದ ಪೌಡರ್ ಹಾಕಿರ್ಬೋದು, ಅಥವಾ ದೇವರಿಗೆ ಹೆಸರಲ್ಲಿ ಕಟ್ಟನ್ನ ತಂದು ಕಟ್ತಕ್ಕಂಥದ್ದಾಗಿರ್ಬೋದು, ಅಥವಾ ಮನೆಗೆ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಯಂತ್ರ ಧಾರಣೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ವಾಸ್ತುದೋಷ ನಿವಾರಣೆ ಮಾಡ್ತಕ್ಕಂಥದ್ದು ಯಾವುದಾದ್ರೂ ಒಂದು ಶಕ್ತಿಯನ್ನ ನೀವು ಅಲ್ಲಿ ನಿಯೋಜಿಸ್ತಕ್ಕಂಥ ಅಂದ್ರೆ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಕಾರ್ಯಾವಳಿಗಳನ್ನ ಏನ್ ಮಾಡ್ತೀರಾ ಆ ರೀತಿಯಾಗಿ ಮಾಡಿಸಿ ಆ ಮನೆಯಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಸುತ್ತಮುತ್ತಲು ಕಾಯ್ತಾ ಇರ್ತಾರೆ. ನೀವು ಎಲ್ಲೆಲ್ಲಿ ಹೋಗ್ತೀರಾ ಅಲ್ಲೂ ಕೂಡ ಇರ್ತಾರೆ. ನಿಮ್ಮ ಪೂಜೆ ಅಷ್ಟರ ಮಟ್ಟಿಗೆ ಇದ್ರೆ, ಪ್ರಾರ್ಥನೆ ಅಷ್ಟರ ಮಟ್ಟಿಗೆ ಇದ್ರೆ, ಶಕ್ತಿ ಅಂದ್ರೆ ನಿಮ್ಮ ಆ ಒಂದು ಆಧ್ಯಾತ್ಮಿಕ ಬಲ ಅಷ್ಟರ ಮಟ್ಟಿಗಿದ್ರೆ ನೀವು ಹೋದಂಥ ಜಾಗದಲ್ಲಿ, ಬಂದಂಥ ಜಾಗದಲ್ಲಿ ಅವಕಾಶಗಳನ್ನ ಆ ರೀತಿ ಇದ್ದಂಥ ಪಕ್ಷ, ಮನೆ ವಾತಾವರಣ ಇದ್ದಂಥ ಪಕ್ಷದಲ್ಲಿ ಆ ರೀತಿಯಾಗಿ ದೂರೀಕರಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಎಲ್ಲಿ ಯಾವಾಗ ಸಂಚಾರವನ್ನ ಮಾಡ್ತಾರೆ ಅಂದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ಶಾಂತ ಸ್ಥಿತಿಯಲ್ಲಿರ್ತಾರೆ. ಈಗ ನೀವು ಗಮನಿಸಿ, ನೂರು ಜನ ಇರ್ತಕ್ಕಂಥ ಓಡಾಡ್ತಕ್ಕಂಥ ಜಾಗದಲ್ಲಿ ಯಾರು ಯಾವುದನ್ನ ಮಾತಾಡ್ತಾ ಇದ್ದಾರೆ, ಅವರ ದೇಹ ಶಕ್ತಿ ಎಷ್ಟು, ಅವರ ಬುದ್ಧಿಶಕ್ತಿ ಎಷ್ಟು, ಅವರ ಆಯಸ್ಸು ಎಷ್ಟು, ಅವರ ನಾಳಿನ ಕಾರ್ಯಾವಳಿಗಳು ಎಷ್ಟು ಎಂಬತಕ್ಕಂಥದ್ದನ್ನ ಮೇಲೆ ನಿಂತು ನೋಡಿ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಕಷ್ಟ. ಓಡಾಡ್ತಾ ಇದ್ದಾಗ ಬದಲಾವಣೆ ಬದಲಾವಣೆ ಆಗ್ತಾರೆ. ಆದ್ರೆ ಯಾವ ಬ್ರಾಹ್ಮಿ ಮುಹೂರ್ತ ಇರುತ್ತೆ ವಿಶೇಷವಾಗಿ ಅಂತ ಸಂದರ್ಭದಲ್ಲಿ ದೇಹಗಳೆಲ್ಲವೂ ಕೂಡ ವಿಶ್ರಾಂತಿಯ ಸ್ಥಿತಿಯಲ್ಲಿದ್ದು ಒಂದು ತಟಸ್ಥ ಸ್ಥಿತಿಯಲ್ಲಿ ಇರ್ತವೆ. ಅಂತ ಅಂತ ಸ್ಥಿತಿಯಲ್ಲಿ ಆ ದೈವಶಕ್ತಿ ಯಾರ ಒಂದು ದೈಹಿಕ ಸ್ಥಿತಿಗೆ ಯಾವ ಶಕ್ತಿಯನ್ನು ಕೊಡಬೇಕು, ನಾಳೆ ಅದರ ಕರ್ಮಫಲ ಏನು, ಆ ಕರ್ಮಫಲದ ಅನುಸಾರವಾಗಿ ಯಾವ ಒಂದು ಕಾರ್ಯವನ್ನ ಮಾಡುತ್ತೆ, ಅದಕ್ಕೆ ಆಯಸ್ಸು ಎಷ್ಟಿದೆ, ಅದಕ್ಕೆ ದೋಷಗಳೆಷ್ಟಿದೆ, ಅದಕ್ಕೆ ಯೋಗಗಳೆಷ್ಟಿದೆ, ಶುಭ ಫಲವನ್ನು ಎಷ್ಟು ಕೊಡಬೇಕು ಎಂಬತಕ್ಕಂಥ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಅದು ಸದಾ ಆ ಒಂದು ಸಂದರ್ಭದಲ್ಲಿ ಹೆಚ್ಚಿನದಾಗಿ ಸಂಚಾರವನ್ನು ಮಾಡ್ತಕ್ಕಂಥದ್ದು, ಹೆಚ್ಚಿನದಾಗಿ ನೋಡ್ತಕ್ಕಂಥದ್ದು. ಯಾಕೆ ಎಲ್ಲ ತಟಸ್ಥ, ತಟಸ್ಥ ಅಂದ್ರೆ ಏನು, ವಿಶ್ರಾಂತಿ ಸ್ಥಿತಿಯಲ್ಲಿರ್ತಾರೆ. ಬ್ರಾಹ್ಮಿ ಮುಹೂರ್ತದ ಆ ಸಂದರ್ಭದಲ್ಲಿ ನೀವು ಗಮನಿಸಿ, ಮ್ಯಾಕ್ಸಿಮಮ್ ಎಲ್ಲ ಚಲನಶೀಲ ಆಗಿರಲ್ಲ. ಈಗ ಹನ್ನೆರಡು ಗಂಟೆ, ಬೆಳಗಿನ ಹನ್ನೆರಡು ಗಂಟೆ ಅಥವಾ ಹನ್ನೊಂದು ಗಂಟೆ ಅಥವಾ ಎಲ್ಲ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಂತಂದ್ರೆ ಹತ್ತು ಗಂಟೆ ತಗೊಳ್ಳಿ ಮ್ಯಾಕ್ಸಿಮಮ್. ಯಾರಾದ್ರೂ ಎಷ್ಟೇ ಸೋಮಾರಿತನದಿಂದ ಇದ್ರೂ ಹನ್ನೊಂದು ಹನ್ನೆರಡು ಗಂಟೆ ಈ ಥರನಾದ್ರೂ ಓಡಾಡ್ತಾರೆ. ಅಂತ ಸಂದರ್ಭದಲ್ಲಿ ಜನಗಳು ಓಡಾಡ್ತಕ್ಕಂಥ ಸಂದರ್ಭ ಹೇಗೆ, ಹಾಗೆ ಎಲ್ಲ ಶಾಂತ ರೀತಿಯಾಗಿದ್ದಾಗ ನೋಡ್ತಕ್ಕಂಥ ಸಂದರ್ಭ ಹೇಗೆ. ಹೆಚ್ಚಿನದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ಕೆಲಸ ಕಾರ್ಯಗಳನ್ನು ಮುಗಿಸಿ ವಿಶ್ರಾಂತಿಯ ಸ್ಥಿತಿಗೆ ಮನೆಯಲ್ಲಿ ಕೂರ್ತಕ್ಕಂಥದ್ದು, ಮನೆಗೆ ಆ ಜನ ಬರ್ತಕ್ಕಂಥ ಸ್ಥಿತಿ ಯಾವುದು, ಗೋಧೂಳಿ ಮುಹೂರ್ತ, ಹೆಚ್ಚಿನದಾಗಿ ಏಳು ಏಳುವರೆ ಸಂದರ್ಭದಲ್ಲಿ. ಅಂತ ಸಂದರ್ಭದಲ್ಲಿ ದೈವಶಕ್ತಿಯ ಸಂಚಾರ ನಿಮ್ಮನ್ನ ಗಮನಿಸತಕ್ಕಂಥ ಇದು ಇದ್ರ ಉದ್ದೇಶ ಒಂದೇ, ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥ ಮಾ ಅಥವಾ ಅವರ ಜೀವನವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆಗ ಎಲ್ಲರೂ ಕೂಡ ಇರುವೆಗಳ ರೀತಿಯಾಗಿ ಕ್ರಿಯಾಶೀಲರಾಗಿರ್ತಾರೆ. ಎಲ್ಲರೂ ಕೂಡ ಇರುವೆಗಳ ರೀತಿಯಾಗಿ ಕ್ರಿಯಾಶೀಲರಾಗಿರ್ತಾರೆ. ಅಂತ ಸಂದರ್ಭಕ್ಕೆ ಏನ್ ಮಾಡ್ತಾರೆ, ಭಗವಂತ ಏನ್ ಬೇಕೋ ಅವು ಮಾಡ್ಕೊಳ್ಳಿ, ಅವು ಪಾಡಿಗೆ ಅವು ಮಾಡ್ಕೊಳ್ಳಿ ಎಂಬತಕ್ಕಂಥ ಸ್ಥಾನದಲ್ಲಿ ಒಂದೇ ಸ್ಥಾನದಲ್ಲಿ ತಟಸ್ಥ ಅಥವಾ ಧ್ಯಾನದಲ್ಲಿ ಜ ನಮ್ಮನ್ನೆಲ್ಲ ಕೂಡ ನೋಡ್ತಕ್ಕಂಥದ್ದಾಗುತ್ತೆ. ಯಾವಾಗ ಸಂಚಾರವನ್ನು ಮಾಡ್ತಾರೆ ಅಂದ್ರೆ ವಿಶೇಷವಾಗಿ ಎಲ್ಲ ಕೂಡ ಮನೆಗೆ ಬಂದು ಆ ಮರಳಿ ಗೂಡಿಗೆ ಬಂದು ಸೇರ್ಕೊಳ್ತಕ್ಕ, ಮನೆಗೆ ಬಂದು ಸೇರ್ಕೊಳ್ತಕ್ಕಂಥದ್ದು, ವಿಶ್ರಾಂತಿ ಸ್ಥಿತಿಯಲ್ಲಿ ಇರ್ತಾರೆ. ಸಹಜವಾಗಿ ಇರುವೆಗಳ ರೀತಿಯಾಗಿ ಚಿಲ್ಲ ಪಿಲ್ಲಿಯಾಗಿ ಓಡಾಡ್ತಕ್ಕಂತಹ ಆ ಜನ ಆ ಆ ಸಂದರ್ಭ ಇರೋದಿಲ್ಲ. ಒಂದು ಬ್ರಾಹ್ಮಿ ಮುಹೂರ್ತದಿಂದ ಆರೂವರೆಯಿಂದ ಏಳು ಗಂಟೆವರೆಗೆ ಪೂಜೆ ಮಾಡಬೇಕು, ಅದಕ್ಕೆ ನಿಮ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಎಲ್ಲರನ್ನೂ ಗಮನಿಸ್ತಾರೆ. ಎಲ್ಲರಿಗೆ ಏನ್ ಬೇಕು, ಮಳೆ ಬೇಕಾ, ಬೆಳೆ ಬೇಕಾ, ಆರೋಗ್ಯ ಬೇಕಾ, ಆಯಸ್ ಬೇಕಾ, ಏನ್ ಕಾರ್ಯ ಆಗ್ಬೇಕು, ಇದಕ್ಕೆ ಯಾವ ಶಕ್ತಿ ಕೊಡ್ಬೇಕು, ಏನ್ ಪೂಜೆ ಮಾಡ್ತಿದ್ದಾರೆ, ಯಾವ ಕಷ್ಟ ಇದೆ, ಏನ್ ನಿವಾರಣೆ ಮಾಡ್ಬೇಕು, ಆ ಯಾವ ರೀತಿಯಾಗಿ ಒಂದು ಫಲವನ್ನು ಕೊಡ್ಬೇಕು, ಈ ರೀತಿಯಾದಂತಹ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಎಷ್ಟಿರುತ್ತೆ ಅಷ್ಟೆಲ್ಲ ವಿಷಯಗಳನ್ನು ಕೂಡ ಅವರು ಅವಲೋಕನವನ್ನು ಮಾಡ್ತಾರೆ, ನೋಡ್ತಾರೆ, ಆ ಊರ್ಜೆ ಎನರ್ಜಿಯನ್ನು ಕೊಡ್ತಾರೆ. ಅಯ್ಯೋ, ನಾನು ಒಂದು ವರ್ಷದಿಂದ ನನಗೆ ಕೆಲಸ ಆಗಿರ್ಲಿಲ್ಲ, ಇವತ್ತಾಗ್ಬಿಡ್ತಪ್ಪ, ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದೆ, ದೇವ್ರ ದಯೆಯಿಂದ ಆಯ್ತು ಅಂತಂತ. ಹೇಗೆ ಅವರು ನೋಡಿ ನಿಮಗೆ ಅಂತ ಒಂದು ಮಾರ್ಗಗಳನ್ನ ಪ್ರಶಸ್ತಗೊಳಿಸಿದ ಕಾರಣ ಆ ಕಾರ್ಯಗಳೆಲ್ಲ ಆಗ್ತವೆ. ಅದರಿಂದಾಗಿ ದೈವಶಕ್ತಿಯನ್ನ ನಂಬಬೇಕು. ಅವರು ಯಾವಾಗ ಶಾಂತ ವಾತಾವರಣ, ಬ್ರಾಹ್ಮಿ ಮುಹೂರ್ತ ಹಾಗೆ ಗೋಧೂಳಿ ಮುಹೂರ್ತ ಇಂಥ ಸಂದರ್ಭದಲ್ಲಿ ನೋಡ್ತಾರೆ. ಮತ್ತು ಯಾರದೇ ಜೀವನ ಆಗಿರ್ಬೋದು, ಎಲ್ಲರೂ ಕೂಡ ಅದರದ್ದೇ ಸಮಯ ಅಂತ ಕೊಟ್ಟಿರ್ತಾರೆ. ನಕಾರಾತ್ಮಕ ಆತ್ಮಗಳಿಗೆ ಹನ್ನೆರಡರಿಂದ ನಾಲ್ಕು ಗಂಟೆವರೆಗೆ ರಾತ್ರಿ ಸಮಯ ಕೊಟ್ಟಿರ್ತಾರೆ. ಹಾಗೆಯೇ ಈ ಒಂದು ಎಂಟರಿಂದ ಹತ್ತು ಗಂಟೆ ಸಮಯ ಆಗಲಿ, ಆಗ ಮನುಷ್ಯ ವರ್ಗ ಆ ಆತ್ಮವರ್ಗ ಎರಡೂ ಕೂಡ ಚಲನಶೀಲ ಅಥವಾ ಒಂದು ರೀತಿ ಮಿಶ್ರಣದ ಸ್ಥಿತಿ ಎಂಬತಕ್ಕಂಥದ್ದಿರುತ್ತೆ. ಆ ಸಂದರ್ಭದಲ್ಲಿ ನೋಡ್ತಕ್ಕಂಥದ್ದು ಕಡಿಮೆ ಇರುತ್ತೆ. ಹಾಗಾಗಿ ದೈವಶಕ್ತಿ ಸಂಚಾರ ಎಲ್ಲಿ ಯಾವಾಗ ಹೇಗೆ ಆಗುತ್ತೆ ಅಂತ ಅಂದ್ರೆ ಯಾವ ಕಾಲದಲ್ಲೂ ಕೂಡ ಅವರ ಉಪಸ್ಥಿತಿ ಇರುತ್ತೆ. ಆದ್ರೆ ಇಲ್ಲಿ ಕಡಿಮೆ ಪ್ರಮಾಣದ, ಮಧ್ಯಮ ಪ್ರಮಾಣದ, ಹೆಚ್ಚಿನ ಪ್ರಮಾಣದ ಕ್ರಿಯಾಶೀಲತೆ, ಕ್ರಿಯಾಶೀಲತೆ ಅಂದ್ರೆ ನೋಡ್ತಕ್ಕಂಥದ್ದು, ಸಂಚಾರವನ್ನು ಮಾಡ್ತಕ್ಕಂಥದ್ದು ಹೆಚ್ಚಿನದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಗೋಧೂಳಿ ಮುಹೂರ್ತದಲ್ಲಿ, ಕಷ್ಟ ಕಾಲದಲ್ಲೂ ಕೂಡ ನೀವು ಪ್ರಾರ್ಥನೆ ಮಾಡಿದಂಥ ಪಕ್ಷದಲ್ಲಿ, ಧ್ಯಾನದ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲಿ ನೋಡ್ತಾರೆ ದೈವಶಕ್ತಿ. ಹೀಗೆ ಮನೆಗಳ ಮೇಲೂ, ಅಂತರಿಕ್ಷದ ಮೇಲೂ, ಹಾಗೆಯೇ ಭೂಮಿಯ ಒಂದು ಈ ದೂಷಿತ ವಾತಾವರಣ ಏನು, ಆ ಈ ಕೊಳಚೆ ನೀರು, ಚೀರಂಡಿದು, ಅದು ಇದು ಎಲ್ಲ ಏನು ಹೋಗುತ್ತೆ, ಅದರಿಂದ ಕೆಳಭಾಗದಲ್ಲಿ, ಕೆಳಭಾಗದಲ್ಲಿ ಅಂದ್ರೆ ಯಾವುದು, ಈ ಒಂದು ದುಷ್ಟ ಸ್ಥಿತಿಯ ಆವರಣ ಏನಿದೆ ಅದರಿಂದ ಹೊರತುಪಡಿಸು ಇನ್ನೂ ಒಂದು ಪಾತಾಳ ಅಂತ ನೀವು ಬೇಕಾದ್ರೂ ಕನ್ಸಿಡರ್ ಮಾಡ್ಕೊಳ್ಳಿ. ಆದ್ರೆ ಭೂಮಿಯ ಆವರಣ ಏನಿದೆ ಆ ಒಂದು ದೂಷಿತ ವರ್ಗವನ್ನ ಬಿಟ್ಟು ಹೊರಭಾಗದಲ್ಲಿ ಆಂತರಿಕವಾಗಿ, ನಾನು ಒಂದು ವಾಟ್ಸಪ್ ಗ್ರೂಪಲ್ಲಿ ಹಾಕಿದೆ, ತಾಯಿ ಪ್ರಕಾಶ್ ಭೂ ಭೂಮಾತೆ ಪ್ರಕಾಶಮಾನ ಸ್ವರೂಪದಲ್ಲಿದ್ದಾಳೆ ಮಧ್ಯದಲ್ಲಿ. ಈ ಭೂಮಂಡಲ ಎಷ್ಟಿದೆ ಅದು ಭೂಮಿ, ಭೂಮಿ ತಾಯಿ ಪ್ರಕಾಶಮಾನ ರೂಪದಲ್ಲಿದ್ದಾಳೆ. ಹಾಗೆ ಅಲ್ಲಿನ ವಾತಾವರಣ ಸುತ್ತಲೂ ಕೂಡ ಅಷ್ಟೇ ಆ ಪ್ರಕಾಶಮಾನ ಆ ಲೋಕಗಳಲ್ಲಿ ಕೂಡ ಸಂಚಾರವನ್ನು ಮಾಡ್ತಾರೆ. ಅದರಿಂದಾಗಿ ಅಲ್ಲಿದ್ದಂತಹ ಪಕ್ಷದಲ್ಲಿ ಇಲ್ಲಿ ಇಲ್ಲಿ ನೋಡ್ಲಿಕ್ಕೆ ಆಗತ್ತಾ ಅಂತ ಅಂದ್ರೆ ಸೂರ್ಯದೇವ ಎಷ್ಟೇ ಎತ್ತರದಲ್ಲಿದೆ, ನಮ್ಗೆಲ್ಲ ಕೂಡ ಪ್ರಕಾಶವನ್ನ ನೀಡ್ತಾ ಇದೆ. ಹಾ ಹಾಗಾಗಿ ಪ್ರಕಾಶ ನಮಗೂ ಕೂಡ ತಲುಪುತ್ತೆ, ನಮ್ಮ ಶರೀರ ಕೂಡ ತಲುಪುತ್ತೆ. ಹೀಗೆ ದೈವಶಕ್ತಿ ಆ ದೂಷಿತ ಸ್ಥಿತಿ ಯಾವ್ದಿರುತ್ತೆ, ಆ ದೂಷಿತ ಸ್ಥಿತಿಯ ಮೇಲಾವರಣದಿಂದ ಈ ದೂಷಿತ ಸ್ಥಿತಿಗೆ ಬರಲ್ಲ, ನೆಗೆಟಿವಿಟಿ ಆತ್ಮ, ಆ ವಾತಾವರಣ ಅಂತ ಜಾಗ ಅಂತ ಕ್ಷೇತ್ರಗಳಲ್ಲಿ ಇರೋದಿಲ್ಲ. ಬದಲಿಗೆ ಅದರಿಂದ ಮೇಲಿನ ಆವರಣದಲ್ಲಿ ಸದಾ ಇರ್ತಾರೆ. ಮತ್ತು ಸಂಚಾರವನ್ನು ಹೇಗೆ ಮಾಡ್ತಾರೆ ಅಂದ್ರೆ ಯಾರ ಪೂಜೆ ಪ್ರಾರ್ಥನೆ ಇತ್ಯಾದಿ ಕಾರ್ಯಗಳು ನಡೀತಾವೆ, ಅದರ ಅನುಸಾರವಾಗಿ ಅವ್ರ ಮನೆಯಲ್ಲಿ ಪ್ರವೇಶ ಮಾಡ್ಲಿಕ್ಕಾಗಿರ್ಬೋದು, ನೆಲೆಸ್ಲಿಕ್ಕಾಗಿರ್ಬೋದು, ಅಥವಾ ಅನುಗ್ರಹ ಮಾಡ್ಲಿಕ್ಕಾಗಿರ್ಬೋದು ಅವಶ್ಯವಾಗಿ ಬರ್ತಾರೆ. ಪೂಜೆ ಕೈಂಕರ್ಯಗಳನ್ನ ಕೂಡ ನೀವು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಮಾಡಿ. ದೇವಸ್ಥಾನಗಳಿಗೂ ಕೂಡ ಎಲ್ಲಿ ಪ್ರಾಣಿಗಳನ್ನ ಹಿಂಸೆ ಮಾಡಲ್ಲ, ಎಲ್ಲಿ ಪ್ರಾಣಿಗಳಿಗೆ ಬಲಿ ಬ ಪ್ರಾಣಿಗಳನ್ನ ಬಲಿ ಕೊಡಲ್ಲ ಅಂತ ಜಾಗಗಳಲ್ಲಿ ತ್ರಿಕಾಲದಲ್ಲಿ ಪೂಜೆ ಆಗಿರ್ಬೋದು ಅಥವಾ ಎರಡು ಕಾಲದಲ್ಲಿ ಪೂಜೆ ಆಗ್ತಾ ಇರ್ಬೋದು. ಅಭಿಷೇಕ ಇತ್ಯಾದಿ ಆ ವರ್ಷಕ್ಕೆ ಒಂದ್ ಸಾರಿ ಆಗಿರ್ಬೋದು, ಎರಡಕ್ಕೊಂದ್ ಎರಡು ಸಾರಿ ಆಗಿರ್ಬೋದು, ಉತ್ಸವ, ಕೆಂಡ ಕೆಂಡೋತ್ಸವ ಇತ್ಯಾದಿಗಳು ಏನ್ ನಡೀತಾ ಇರ್ತವೆ ಅಂತ ಜಾಗಗಳಲ್ಲಿ ಅವಶ್ಯವಾಗಿ ದೈವಶಕ್ತಿಯ ಅನುಗ್ರಹ, ದೈವಶಕ್ತಿಯ ಕೃಪೆ, ದೈವಶಕ್ತಿ ಕೂಡ ಇರುತ್ತೆ. ಆ ಆ ದೈವಶಕ್ತಿಯ ಗಣಗಳು ಕೂಡ ಇರ್ತಾರೆ. ಹಾಗಾಗಿ ಅವಶ್ಯವಾಗಿ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ದೈವಶಕ್ತಿಯ ಸಂಚಾರ ಎಲ್ಲಿ ಯಾವಾಗ ಹೇಳ್ತಾರೆ ಅಂದ್ರೆ ನಿಮ್ಮ ಹೃದಯದೊಳಗೆ ಕೂಡ ಪ್ರಕಟವಾಗ್ತಾರೆ. ಆ ದೂಷಿತ ಆತ ವಾತಾವರಣ ನಿಮ್ಮ ಮನೆಯಲ್ಲಿರ್ಬೋದು, ನಕಾರಾತ್ಮಕ ಆತ್ಮಗಳು ನಿಮ್ಮ ಜೀವನದಲ್ಲಿರ್ಬೋದು, ಆದರೆ ನಿಮ್ಮ ಅಂತರಂಗದಲ್ಲಿ ಇರ್ತಕ್ಕಂಥ ಆತ್ಮ ಅದು ಪರಮಾತ್ಮನ ಅಂಶ. ಹಾಗಾಗಿ ಅದಕ್ಕೆ ಆತ್ಮಕ್ಕೆ ಮತ್ತು ಪರಮಾತ್ಮನಿಗೆ ನೇರ ಕನೆಕ್ಟಿವಿಟಿ ಎಂಬತಕ್ಕಂಥದ್ದಿದೆ. ಎಲ್ಲೂ ಆಗ್ಲಿಲ್ಲ ನಕಾರಾತ್ಮಕ ಆತ್ಮಗಳನ್ನ ಆ ದೂರೀಕರಿಸೋದಕ್ಕೆ ಇನ್ನೂ ಸಮಯ ಇದೆ, ನಿಮ್ಮ ಕರ್ಮಫಲಗಳಿದ್ದಾವೆ, ಅದನ್ನು ದೂರೀಕರಿಸೋದಕ್ಕೆ ಸಮಯ ಆಗತ್ತೆ. ಆ ಕಾರಣಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಆತ್ಮಕ್ಕಾದ್ರೂ ಕೂಡ ಸ್ವಪ್ನಗಳ ರೂಪದಲ್ಲಿ, ಜ್ಞಾನದ ರೂಪದಲ್ಲಿ, ವಿಷಯಗಳ ರೂಪದಲ್ಲಿ ಸಂದೇಶವನ್ನು ಕಳಿಸ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ಆ ಭಕ್ತರನ್ನ, ಆ ಮಕ್ಕಳನ್ನ, ಆ ಭಗವಂತನ ಸಂತಾನವಾದಂಥ ನಮ್ಮನ್ನ ಎಲ್ಲ ಕೂಡ ಅವರು ಗಮನಿಸ್ತಾ ಇರ್ತಾರೆ, ಅನುಗ್ರಹವನ್ನು ಮಾಡ್ತಾರೆ, ಪ್ರೀತಿಯನ್ನು ನೀಡ್ತಾರೆ, ಹಾಗೆ ರಕ್ಷೆಯನ್ನು ನೀಡ್ತಾರೆ, ಉನ್ನತಿಯನ್ನು ನೀಡ್ತಾರೆ. ದೇಹಕ್ಕೂ ಆತ್ಮಕ್ಕೂ, ಇಹಲೋಕದ ಪರಲೋಕದ ಎರಡಕ್ಕೂ ಕೂಡ ಕಲ್ಯಾಣವನ್ನು ಕೂಡ ಮಾಡ್ತಾರೆ. ಅದಕ್ಕೆ ಆಚರಣೆ ನಿಮ್ಮಲ್ಲೇ ಮುಖ್ಯವಾಗಿ ಬೇಕು. ಭಕ್ತಿ ಆಚರಣೆ, ಸಮರ್ಪಣೆ ಎಂಬತಕ್ಕಂಥದ್ದು ಅವಶ್ಯವಾಗಿ ನಿಮ್ಮಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೆ ತಕ್ಷಣದಲ್ಲಿ ನನಗೆ ರಿಸಲ್ಟ್ ಲಭ್ಯ ಆಗಲಿಲ್ಲ, ನಾನು ಭಗವಂತನನ್ನು ಏನು ಕೇಳಿದೆ ಅದು ನನಗೆ ಸಿಗ್ಲಿಲ್ಲ, ಅದರಿಂದ ನಾನು ಪೂಜೆ ಮಾಡೋದು ಬೇಡ, ಹಾಗನ್ಬೇಡ. ಬದಲಿಗೆ ನಿಮ್ಮ ಪೂರ್ವ ಜನ್ಮದ ಎಷ್ಟೆಷ್ಟು ಕರ್ಮಗಳಿರ್ತಾವೆ ಅದನ್ನು ಕಳೀತಾ ಇರ್ತಾರೆ. ಯಾವುದೂ ಲೆಕ್ಕಾಚಾರ ಇಲ್ಲದೆ ಏನೂ ಕೂಡ ಸಿಗೋದಿಲ್ಲ. ಈಗ ಏನಾದರೂ ಸಿಕ್ಕುತ್ತೆ ಅಂತ ಅಂದ್ರೆ ಆ ಸಂದರ್ಭಕ್ಕೆ ಆ ಟೈಮಿಗೆ ನೀವು ಯೋಗ್ಯರಿದ್ದೀರಿ ಅಂತ ಅರ್ಥ. ಅದಕ್ಕೋಸ್ಕರ ನೀವು ಪೂಜೆ ಮಾಡ್ತಕ್ಕಂಥ ಕಾರ್ಯಗಳು ಯಾವುದು ಕೂಡ ವ್ಯರ್ಥ ಆಗಲ್ಲ. ಮಂತ್ರ, ಜಪ, ತಪ, ಸಾತ್ವಿಕ ಆಹಾರ, ಸಾತ್ವಿಕ ಆಚರಣೆ ಅವಶ್ಯವಾಗಿ ಮಾಡಿ ದೈವದ ಅನುಗ್ರಹ ಶೀಘ್ರವಾಗಿ ಕೂಡ ಮನೆಯಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಪೂಜೆ ಕೈಂಕರ್ಯಗಳನ್ನ ಮಾಡಿ ಆ ದೀಪವನ್ನ ಬೆಳಗಿಸಿ ಬೆಳಗ್ಗೆ ಸಾಯಂಕಾಲ, ಹಾಗೆಯೇ ನೈವೇದ್ಯ ಅವಶ್ಯವಾಗಿ ಸಾತ್ವಿಕವಾಗಿ ನೈವೇದ್ಯವನ್ನು ಕೂಡ ಭಗವಂತನಿಗೆ ಮಾಡಿ. ನಿಮ್ಮ ಮನೆಯಲ್ಲಿ ಒಂದ್ಸಾರಿ ದೈವಶಕ್ತಿ ನೆಲೆಸ್ತು ಅಂತ ಅಂದ್ರೆ ಅದನ್ನು ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಕಷ್ಟ ಇರುತ್ತೆ. ಹಾಗೆಯೇ ನಿಮ್ಮ ಆಚರಣೆ ಕೂಡ ಸಕಾರಾತ್ಮಕವಾಗಿ ಇರಬೇಕು, ಪೂಜೆ ಕೈಂಕರ್ಯಗಳಾಗ ಆಗ್ಬೇಕು. ಹಾಗೆಯೇ ಜೊತೆಗೆ ನೈವೇದ್ಯವನ್ನು ಅವಶ್ಯವಾಗಿ ನೀವು ಮಾಡ್ತಕ್ಕಂಥ ಹಣ್ಣು, ಫಲಹಾರ, ಶುದ್ಧವಾದಂಥ ಆಹಾರ ಅವಶ್ಯವಾಗಿ ನೀವು ಸ್ವೀಕಾರವನ್ನು ಮಾಡೋದಕ್ಕೆ ಮುಂಚೆ ಶುದ್ಧವಾಗಿ ಯಾವುದೇ ಇದಿಲ್ದಾಗಲಿ, ಏನಂದ್ರೆ ಈ ಟೇಸ್ಟ್ ನೋಡ್ತಕ್ಕಂಥದ್ದು ಇತ್ಯಾದಿ ಇದ್ಯಾವುದು ಮಾಡಬಾರ್ದು. ಹಾಗೆ ಮಾಡಿದಂಥ ಪಕ್ಷದಲ್ಲಿ ಮೊದಲನೇ ಆಹಾರ ಭಗವಂತನಿಗೆ. ಈಗೆಲ್ಲ ಗೋಮಾತೆಯನ್ನು ಸಾಕಿಲ್ಲ, ಎಲ್ಲರೂ ಕೂಡ ಗೋವಿಗೆ ಕೊಡ್ಲಿಕ್ಕೆ ಹೋಗೋದಿಲ್ಲ, ಎಲ್ಲ ನಾಯಿ ಕೂಡ ಸಾಕಿರೋದಿಲ್ಲ, ಆ ನಾಯಿಗೂ ಕೂಡ ಒಂದು ತುತ್ತನ್ನು ಕೊಡಬೇಕು. ಶಾಸ್ತ್ರ ಏನ್ ಹೇಳುತ್ತೆ, ಮೊದಲಿನ ಆಹಾರವನ್ನ ಗೋವಿಗೆ ಕೊಡಬೇಕು, ಇಲ್ಲಿ ಕೊನೆಯ ಆಹಾರವನ್ನ ನಾಯಿಗೆ ಕೊಡಬೇಕು ಅಂತ ಹೇಳುತ್ತೆ. ಈಗ ಆ ಕಾಲ ಹೋಯ್ತು. ಈಗ ಎಷ್ಟು ಜನರ ಮನೆಯಲ್ಲಿ ಗೋವುಗಳು ಇಲ್ಲ, ನಾಯಿಯೂ ಇಲ್ಲ, ಎಲ್ಲ ಎಲೆಕ್ಟ್ರಾನಿಕ್ ಫೋನ್ಗಳು, ಲ್ಯಾಪ್ಟಾಪು, ಕಂಪ್ಯೂಟರು, ಅದು ಇದು ಬೇರೆ ಸೆಕ್ಯೂರಿಟಿ, ಈ ರೀತಿಯಾಗಿ ವ್ಯವಸ್ಥೆ ಇದೆ. ಅದರಿಂದಾಗಿ ಅದಕ್ಕೋಸ್ಕರ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಆಹಾರವನ್ನು ಮೊದಲು ನೀವು ಮಾಡಿದ ಸಂದರ್ಭದಲ್ಲಿ ಭಗವಂತನಿಗೆ ನೈವೇದ್ಯ ಮಾಡಿ ಅದನ್ನೇ ನೀವು ಸ್ವೀಕಾರವನ್ನು ಮಾಡಿ. ಇದರಿಂದ ಅನುಕೂಲ ಆಗ್ತಾ ಬರುತ್ತೆ. ದೈವಶಕ್ತಿ ಎಲ್ಲಿ ಯಾವಾಗ ಹೇಗೆ ಯಾಕೆ ಸಂಚರಿಸ್ತಾರೆ ಅಂತಂದ ಪಕ್ಷದಲ್ಲಿ ಮಕ್ಕಳನ್ನ ಭೂಮಿ ಮೇಲೆ ಬಿಟ್ಟಿದ್ದಾರೆ ಆತ್ಮಕಲ್ಯಾಣವನ್ನು ಮಾಡ್ಕೊಳ್ಳಿ ಅಂತ. ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಯಾರು ಯಾವಾಗ ಪ್ರಾರ್ಥನೆಯನ್ನ ಮನಸ್ಸಿನಿಂದ ಮಾಡಿದ್ರು ಕೂಡ ಅಂತ ಸಂದರ್ಭದಲ್ಲಿ ಯಾವುದಾದ್ರೂ ಮಾರ್ಗದಲ್ಲಿ ಉಪಸ್ಥಿತರಿರ್ತಾರೆ. ಏಕೆಂದ್ರೆ ಯಾವ ದುಷ್ಟ ಶಕ್ತಿಗಳು ದೇಹದಲ್ಲಿ, ಮನೆಯಲ್ಲಿ, ಜೀವನದಲ್ಲಿ ಇರಬಹುದು, ಅವುಗಳಿಗೆ ಮಿಗಿಲಾದಂಥ ಶಕ್ತಿ ಭಗವಂತನಿಗಿದೆ. ಅವು ಹೋಗಲ್ಲ ಅಂದ್ರೂ ಕೂಡ ಬಿರುಗಾಳಿಯನ್ನ ಬೀಸ್ತಾರೆ, ಓಡ್. ಅವು ಹೋಗಲ್ಲ ಅಂತಂದ್ರೆ ಭೂಮಿಯನ್ನ ಬಡಿತಾರೆ, ಸಾಯಿ. ಈ ರೀತಿಯಾಗಿ ದುಷ್ಟ ಶಕ್ತಿಗಳನ್ನ ನಷ್ಟಗೊಳಿಸಿ ಭಕ್ತರನ್ನ ಅವಶ್ಯವಾಗಿ ರಕ್ಷಣೆಯನ್ನ ಮಾಡ್ತಾರೆ. ಅವುಗಳೇನ್ ಮನೆಯಲ್ಲಿ ಕೂತ್ಕೊಂಡ್ರೆ, ಮನೆ ದೇಹ ಸುತ್ತ ಓಡಾಡ್ತಾ ಇದ್ರೆ, ಜೀವನ ಸುತ್ತ ಓಡಾಡ್ತಾ ಇದ್ರೆ ಅವ್ರು ಹೋಗೋದಿಲ್ಲ. ಅವುಗಳನ್ನು ಹೋಗ್ಸೋದಕ್ಕೆ ನಾವು ಶ್ರಮ ಪಡ್ಬೇಕು. ಈ ರೀತಿ ಬಾಧೆಗೆ ಹೋಗ್ಬೇಡಿ. ಇದ್ದ ಜಾಗದಲ್ಲೇ ಒಂದು ಗುದ್ದಿದ್ರೆ ಸಾಕು ತಾಯಿ ಅವೆಲ್ಲ ಚಿಲ್ಲ ಪಿಲ್ಲಿಯಾಗಿ ಓಡೋಗ್ತವೆ. ಅದರಿಂದ ಹೆದರಬೇಡಿ. ನೆಗೆಟಿವ್ ಆತ್ಮಗಳು ಆಗಿರ್ಬೋದು, ಯಾವುದೇ ಇದಾಗಿರ್ಬೋದು, ಅವು ನಿಮಗೆ ಬಾಧೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮ ಆಚರಣೆ ಮುಖ್ಯ ಆಗುತ್ತೆ. ಭಗವಂತನಲ್ಲಿ ಸಮರ್ಪಣೆ ಮಾಡ್ಕೊಳ್ಳಿ. ಭಕ್ತಿ ಪೂಜೆ ಕೈಕರ್ಯಗಳನ್ನು ನೀವು ಅವಶ್ಯವಾಗಿ ನಿಷ್ಠೆಯಿಂದ ಮಾಡಿ. ಭಗವಂತನ ಮನೆಯಲ್ಲಿ ಬೆಳಕಿದೆ, ಕತ್ತಲಿದೆ ಹ್ಮ್ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಸಮ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ನಿಮ್ಮ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಇದನ್ನ ಅವಶ್ಯವಾಗಿ ಲೀಸು, ರೆಂಟು ಅಥವಾ ಸ್ವಂತ ಇರ್ತಕ್ಕಂಥ ಮನೆಗಳಲ್ಲಿ ಮಾತ್ರ ಉಪಯೋಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಚರಂಡಿ ಪ್ರದೇಶಗಳು ಇರ್ತಕ್ಕಂಥದ್ದು, ಔಟ್ಸೈಡ್ ಇರ್ತಕ್ಕಂಥ ಜಾಗಗಳಲ್ಲಿ ಅಲ್ಲೆಲ್ಲ ಇದನ್ನು ಬಳಸಲಿಕ್ಕೆ ಆಗೋದಿಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆ ಹೆಚ್ಚಿನ ಮಾಹಿತಿಗೆ ಹಳೆ ವಿಡಿಯೋಗಳನ್ನು ನೋಡಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಲೀಗಲ್ ಮ್ಯಾಟರ್ಸ್ಗೂ ಕೂಡ ಕಾನೂನಾತ್ಮಕ, ಸಿವಿಲ್, ಕ್ರಿಮಿನಲ್, ಚೆಕ್ ಕೇಸ್ ಇತ್ಯಾದಿ ವಿಷಯಗಳಿಗೂ ಕೂಡ ನೀವು ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.